Bengaluru ಮಹಾನಗರದಲ್ಲಿ ಕಳೆದ 2 ವರ್ಷಗಳಲ್ಲಿ ರಾಜ್ಯ ಸರ್ಕಾರ ತನ್ನ ಸಾಧನೆಯನ್ನ ರಾಜ್ಯದ ಜನತೆಗೆ ತೋರಿಸಲಿಕ್ಕೆ ಬಳ್ಳಾರಿಯ ಹೊಸಪೇಟೆಯಲ್ಲಿ ಸಾಧನಾ ಸಮಾವೇಶನ ಹಮ್ಮಿಕೊಂಡಿದೆ. ಆದರೆ ನಿನ್ನೆ ಒಂದೇ ದಿನಕ್ಕೆ ರಾಜ್ಯ ಸರ್ಕಾರದ ಸಾಧನೆ ಏನಾಗಿದೆ ಅನ್ನತಕ್ಕಂಥದ್ದು ಬೆಂಗಳೂರು ಮಹಾನಗರದಲ್ಲಿ ಒಂದು ಮಳೆಗೆ, ಕೇವಲ ಒಂದೇ ಒಂದು ಮಳೆಗೆ ಈ ಸರ್ಕಾರದ ಸಾಧನೆಯ ಚಿತ್ರದ ಟ್ರೈಲರ್ ನಿನ್ನೆ ರಿಲೀಸ್ ಆಗಿದೆ. ಇನ್ನು ಬಾಕಿ ಇದೆ, ಚಿತ್ರ ಬಾಕಿ ಇದೆ. ಕೇವಲ ಒಂದೇ ಒಂದು ಮಳೆಗೆ ಹವಾಮಾನ ಇಲಾಖೆ ಒಂದು ವಾರದ ಮುಂಚೆ ಮುನ್ಸೂಚನೆ ಕೊಟ್ಟಿದ್ರೂ ಸಹ ಈ ರೀತಿ ಬೆಂಗಳೂರು ಮಹಾನಗರದಲ್ಲಿ ಅವಾಂತರ ಆಗಿರೋದಕ್ಕೆ ನೇರ ಹೊಣೆ Dk shivakumar ಅವರೇ ಇದಕ್ಕೆ ಕಾರಣ. ಕಳೆದ 2 ವರ್ಷಗಳಲ್ಲಿ ಬೆಂಗಳೂರು ಮಹಾನಗರನ ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳ್ಕೊಂಡು ಬಂದರು. ಕಳೆದ ಅಧಿವೇಶನದಲ್ಲಿ ಗ್ರೇಟರ್ ಬೆಂಗಳೂರು ಬಿಲ್ ಅನ್ನ ಪಾಸ್ ಮಾಡಿಕೊಂಡ್ರು. ಈಗ ಬ್ರ್ಯಾಂಡ್ ಬೆಂಗಳೂರು ಹೋಗಿ ಗ್ರೇಟರ್ ಬೆಂಗಳೂರು ಆಗಿದೆ. ಈಗ ಗ್ರೇಟರ್ ಬೆಂಗಳೂರು ಹೋಗಿ ಮುಳುಗಡೆ ಬೆಂಗಳೂರು ಆಗಿದೆ. ಇದು ರಾಜ್ಯ ಸರ್ಕಾರದ ಸಾಧನೆ. ಒಂದೇ ಒಂದು ಅಭಿವೃದ್ಧಿ ಯೋಜನೆಗಳನ್ನ, ಒಂದೇ ಒಂದು ಅಭಿವೃದ್ಧಿ ಕಾಮಗಾರಿಗಳನ್ನ ರಾಜ್ಯ ಸರ್ಕಾರದ ವತಿಯಿಂದ Dk shivakumar ಇದುವರೆಗೂ ಬೆಂಗಳೂರು ಮಹಾನಗರದಲ್ಲಿ ಒಂದೇ ಒಂದು ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿಲ್ಲ. ಲಕ್ಷಾಂತರ ಕೋಟಿ ಹಣವನ್ನ ಬೆಂಗಳೂರು ಮಹಾನಗರದ ವತಿಯಿಂದ ಸಂಗ್ರಹ ಆಗ್ತದೆ. ಅದು ಕಮರ್ಷಿಯಲ್ ಟ್ಯಾಕ್ಸ್ ಆಗ್ಬೋದು, ಸಾಫ್ಟ್ವೇರ್ ಎಕ್ಸ್ಪೋರ್ಟ್ ಬಗ್ಗೆ ಮಾಡಿದಂಥ ಸಂದರ್ಭದಲ್ಲಿ ಬರ್ತಕ್ಕಂಥ ಆದಾಯಗಳಾಗ್ಬೋದು. ಈ ರೀತಿ ಲಕ್ಷಾಂತರ ಕೋಟಿ ಆದಾಯ ರಾಜ್ಯ ಸರ್ಕಾರಕ್ಕೆ ಬೆಂಗಳೂರು ಮಹಾನಗರ ಕೊಡ್ತಿದ್ರು ಸಹ ಇದುವರೆಗೂ ಒಂದೇ ಒಂದು ಸಾಧನೆ ಬೆಂಗಳೂರಿನಲ್ಲಿ ಇವರು ಮಾಡಿಲ್ಲ. ಈಗ ಇವರು ಲಕ್ಷಾಂತರ ಜನಕ್ಕೆ ನಾವು ಹಕ್ಕುಪತ್ರವನ್ನ ಕೊಡ್ತೀವಿ, 1,01,111 ಜನಕ್ಕೆ ಹಕ್ಕುಪತ್ರವನ್ನು ಕೊಡ್ತೀವಿ ಅಂತ ಹೇಳಿ ಪತ್ರಿಕೆಗಳಲ್ಲಿ ಕಳೆದ ಒಂದು ವಾರದಿಂದ ಅಡ್ವರ್ಟೈಸ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ. ಆದರೆ ಸಾಧನೆಗಳನ್ನು ಮಾಡದೆ ಪತ್ರಿಕೆಗಳಲ್ಲಿ ಜನಗಳಿಗೆ ಕೇವಲ ಸುಳ್ಳು ಆಶ್ವಾಸನೆಗಳನ್ನು ಕೊಟ್ಕೊಂಡು ಬೆಂಗಳೂರನ್ನ ಒಂದು ರೀತಿ ಮುಳುಗಡೆ ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥ Dk shivakumar ಅವರು ಯಾವುದೇ ರೀತಿಯ ಅಭಿವೃದ್ಧಿ ಕಡೆ ಬೆಂಗಳೂರಲ್ಲಿ ಗಮನವನ್ನು ಕೊಟ್ಟಿಲ್ಲ. ಪ್ರತಿ ಮಳೆಗಾಲ ಪ್ರಾರಂಭ ಆಗುವ ಮುನ್ನ, ಅಂದ್ರೆ ಮಾನ್ಸೂನ್, ಜೂನ್ನಲ್ಲಿ ಮಾನ್ಸೂನ್ ಪ್ರಾರಂಭ ಆಗ್ತದೆ, ಈ ಸಲ ಅರ್ಲಿ ಆಗುತ್ತೆ ಅನ್ನತಕ್ಕಂಥದ್ದು ಫೆಬ್ರವರಿ ತಿಂಗಳಲ್ಲಿ ಹೇಳಿದ್ರು. ಮೇ ಮೊದಲನೇ ವಾರದಲ್ಲಿ ಮಾನ್ಸೂನ್ ಪ್ರಾರಂಭ ಆಗ್ತದೆ ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗುವಂತ ಅವಕಾಶ ಇದೆ ಅನ್ನತಕ್ಕಂಥದ್ದು ಕ್ಲಿಯರ್ ಆಗಿ ಹೇಳಿದ್ರು. ಅದು ಭರಣಿ ಮಳೆ ಆಗ್ಬೋದು ಮತ್ತು ಕೃತಿಕ ಮಳೆ ಆಗ್ಬೋದು, ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗುತ್ತೆ ಅನ್ನತಕ್ಕಂಥದ್ದು ಮಾನ್ಸೂನ್ ಅಧಿಕಾರಿಗಳು ಇಲಾಖೆಯ ವರ್ತಮಾನ ಹವಾಮಾನ ಇಲಾಖೆ ಸೂಚನೆ ಕೊಟ್ಟಿರೂ ಸಹ ಯಾವುದೇ ಒಂದು ಮುಂಜಾಗೃತ ಕ್ರಮವನ್ನ ರಾಜ್ಯ ಸರ್ಕಾರ ಮತ್ತು ಬಿಬಿಎಂಪಿ ಆಡಳಿತ ಇವತ್ತಿರ್ತಕ್ಕಂಥ ಗ್ರೇಟರ್ ಬೆಂಗಳೂರು ತೆಗೆದುಕೊಳ್ಳೇ ಇಲ್ಲ.
ತುಷಾರ್ ಗಿರಿನಾಥ್ರವರು ಕೇವಲ ಪತ್ರಿಕೆಗಳಲ್ಲಿ Dk shivakumar ಜೊತೆ ಹೇಳಿಕೆಗಳನ್ನು ಕೊಡೋದ್ರ ಮುಖೇನ, ರಾಜ್ಯ ಸರ್ಕಾರಕ್ಕೆ ಫಂಡನ್ನ ರೈಸ್ ಮಾಡಿಕೊಡೋದ್ರ ಮುಖೇನ ಕಾಲ ಕಳೆದು ಅಡಿಷನಲ್ ಆಗಿ ಕರ್ನಾಟಕ ಅರ್ಬನ್ ಡೆವಲಪ್ಮೆಂಟ್ ಇನ್ಚಾರ್ಜ್ ಆದ್ರು, ಅಡಿಷನಲ್ ಆಗಿ ಹೋಮ್ ಡಿಪಾರ್ಟ್ಮೆಂಟಿನ ಇನ್ಚಾರ್ಜ್ ಆಗಿ ಹೋದ್ರೆ ಹೊರತು ಇವತ್ತು ಯಾವುದೇ ರೀತಿ ನ್ಯಾಯ ಪೈಸೆ ಕೆಲಸ ಇವತ್ತು ಬೆಂಗಳೂರು ಮಹಾನಗರದಲ್ಲಿ ಮಾಡಲಿಲ್ಲ. ಪ್ರತಿ ಸಲ ಮಳೆ ಬಂದಾಗ ಫ್ಲಡ್ ಆಗುವಂತ ಕೆಲವು ಏರಿಯಾ, ಅದು ಸಾಯಿ ಅಪಾರ್ಟ್ಮೆಂಟ್ ಆಗ್ಬೋದು, ಬೆಂಗಳೂರು ದಕ್ಷಿಣ ಭಾಗ ಆಗ್ಬೋದು, ಅರಕೆರೆ ಆಗ್ಬೋದು, ಈ ರೀತಿ ಕೆಲವು ಭಾಗಗಳು ನಿರಂತರವಾಗಿ ಫ್ಲಡ್ ಆಗ್ತದೆ. ಫ್ಲಡ್ ಆಗುವಂತ ಸಂದರ್ಭದಲ್ಲಿ ಕೆಲವು ಬಾಟ್ಲ್ ನೆಕ್ಕಿಂಗ್ ಪಾಯಿಂಟ್, ಅದು ಶೇಷಾದ್ರಿಪುರಂ ಅಂಡರ್ ಬ್ರಿಡ್ಜ್ ಆಗ್ಬೋದು, KR Puram ಆಗ್ಬೋದು, ಮೈಸೂರು ರಸ್ತೆ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಭಾಗದಲ್ಲಿ ಆಗ್ಬೋದು, ಮತ್ತೆ ಇದು ಅರಕೆರೆ ಆಗ್ಬೋದು, ಈ ತರದ ಕೆಲವು ಭಾಗಗಳು ಫ್ಲಡ್ ಆಗುವಂಥದ್ದು ನಿರಂತರವಾಗಿ ಗೊತ್ತಿರ್ತಕ್ಕಂಥದ್ದು. ಅಂದ್ರೆ ಆ ಭಾಗದಲ್ಲಿ ಏನು ಫ್ಲಡ್ಗೆ ಮುನ್ಸೂಚನೆಯಾಗಿ ಏನ್ ಮಾಡಬೇಕು ಅನ್ನತಕ್ಕಂಥದ್ದು ಅದು ಆ ಜಿಲ್ಲಾ ಮಹಾನಗರ ಪಾಲಿಕೆ ಆಡಳಿತ ಆಗಲಿ, ಚುನಾಯಿತ ಪ್ರತಿನಿಧಿಗಳಾಗಲಿ Dk shivakumar ಮಾಡಲಿಲ್ಲ. Dk shivakumar ಉಪಮುಖ್ಯಮಂತ್ರಿಗಳಾಗಿ ಅರೆಕಾಲಿಕ ಇನ್ಚಾರ್ಜ್ ಮಿನಿಸ್ಟರ್ ಆಗಿ ಬೆಂಗಳೂರಲ್ಲಿದ್ದಾರೆ. ಇವತ್ತೆಲ್ಲ ಬಿಬಿಎಂಪಿ ಆಡಳಿತ ಕೇವಲ ಅರೆಕಾಲಿಕ ಆಡಳಿತಾಧಿಕಾರಿಗಳಿಂದ ಬಿಬಿಎಂಪಿ ನಡೀತಿದೆ. ಅರೆಕಾಲಿಕ ಉಪಮುಖ್ಯಮಂತ್ರಿ Dk shivakumar Bengaluru ಮಹಾನಗರ ಇನ್ಚಾರ್ಜ್, ಅರೆಕಾಲಿಕ ಕಮಿಷನರ್ ತುಷಾರ್ ಗಿರಿನಾಥ್, ಈಗ ಮಹೇಶ್ವರನ್ ಬಂದಿದ್ದಾರೆ, ಈಗ ಮಹೇಶ್ವರನ್ ಬಂದಿದ್ದಾರೆ ಆಫ್ಟರ್ ಗ್ರೇಟರ್ ಬ್ಯಾಂಗ್ಳೂರ್ ಬಂದ್ಮೇಲೆ. ಇದ್ರ ಜೊತೆಗೆ ಅವ್ರಿಗೆ BMRCL additional incharge. ಏನ್ ಕೆಲಸ ಮಾಡ್ತೀರಿ ಇವರೆಲ್ಲ? ಇವತ್ತು ಇಷ್ಟು ಜನ ಅಧಿಕಾರಿಗಳಿದ್ದಾರೆ, ಪೂರ್ಣ ಪ್ರಮಾಣದ ಫುಲ್ ಟೈಮ್ ಕಮಿಷನರ್ನ ಅಥವಾ BMRCL ಆಗ್ಬೋದು, BBMPಗೆ ಆಗ್ಬೋದು ಕೊಡ್ಲಿಕ್ಕೆ ಸರ್ಕಾರ ಆಗ್ತಾ ಇಲ್ಲ. ಕಾರಣ ಏನು ಅಂದ್ರೆ ಇವ್ರ ಜೊತೆ ಸ್ಪಂದಿಸುವಂತ ಅಧಿಕಾರಿಗಳನ್ನು ಇಟ್ಕೊಂಡು ಮಾತ್ರಕ್ಕ BBMPನ, BDAನ, BMRCನ ರನ್ ಮಾಡ್ಲಿಕ್ಕೆ ಕೊಟ್ಟಿರ್ತದ Dk shivakumar ಅವರು. ಎಲ್ಲ ಒಂದು ರೀತಿ ಖಾಸಗಿಯ ಕಾರ್ಪೊರೇಟ್ ಆಫೀಸ್ ರನ್ ಮಾಡೋ ರೀತಿಯಲ್ಲಿ ಮಾಡ್ತಾ ಇದ್ರೆ ಮುಂಜಾಗ್ರತಾ ಕ್ರಮವಾಗಿ ಏನೂ ಸಹ ಇದುವರೆಗೂ Dk shivakumar Bengaluru ಮಹಾನಗರದ ಬಗ್ಗೆ ಗಮನವನ್ನು ತೆಗೆದುಕೊಳ್ಳಿ.